ತಕ್ಷಣದಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ತಗೊಂಡು ಎರಡು ಎರಡೇ ಮೂರೇ ಚಪಾತಿ ಮಾಡಬೇಕಾ? ಈ ಐಡಿಯಾ ಮಾಡಿ ತುಂಬ ಸಾಫ್ಟಾಗಿರುವ ಚಪಾತಿ ಲಂಚ್ ಬಾಕ್ಸಿಗೆ ರೆಡಿ ಆಗುತ್ತೆ. Hello friends, welcome back to my channel. ಇವತ್ತಿನ ಹೊಸ ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ನಮ್ಮ ಗೃಹಿಣಿಯರಿಗೆ ಇಂಥ ಚಿಕ್ಕ ಚಿಕ್ಕ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಚಪಾತಿ ಅಕ್ಕಿ ರೊಟ್ಟಿ ಮಾಡಿ ಕಬ್ಬಿಣದ ಹಂಚು ಬಿಸಿ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ಉಳಿದಿರುವ ಹಸಿ ತೆಂಗಿನಕಾಯಿ ಹೋಳುಗಳಿದ್ರೆ ಅದ್ರ ಮೇಲೆ ಹಾಕೊಬೇಕು, ಇಟ್ಕೊಬೇಕು. ಈ ಥರ ಇಡೋದ್ರಿಂದ ಹಸಿ ಅಂಶ ಎಲ್ಲ ಡ್ರೈ ಆಗುತ್ತೆ, ಕಾಯಿ ಕೆಟ್ಟೋಗೋದಿಲ್ಲ. ಬನ್ನಿ ಎರಡನೇ ಟಿಪ್ಸನ್ನು ನೋಡೋಣ. ತಗೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ನೀರು ತಗೊಂಡಿದ್ದೀನಿ ನೋಡಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಗಂಧದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಗಂಧದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಪಚ್ಚಕರ್ಪೂರ ಇದ್ದರೆ ಹಾಕ್ಕೊಳ್ಳಿ. ಇದು ಈ ಲಿಕ್ವಿಡು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಕ್ಲೀನ್ ಆಗುತ್ತೆ. ಹಾಗೆ ನೀವು ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ಎಲ್ಲ ಆದಮೇಲೆ ಚಿಮ್ಸ್ಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದ್ರಿಂದ ಈ ಸಣ್ಣ ಸಣ್ಣ ನೊರ್ಜೆಗಳಾಗಿರ್ಬೋದು, ನೊಣಗಳಾಗಿರ್ಬೋದು, ಯಾವುದು ಕೂಡ ಇದರ ಸ್ಮೆಲ್ಲಿಗೆ ಬರಲ್ಲ. ಪೂಜಾ ಮನೆ ಹಾಗೂ ಡೈನಿಂಗ್ ಟೇಬಲ್ಗಳನ್ನ ಒರ್ಸೋಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಗಂಧದ ಪುಡಿ ಹಾಕಿರೋದ್ರಿಂದ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಗೋಧಿ ಹಿಟ್ಟನ್ನು ಕಲಸುವ ವಿಧಾನವನ್ನು ನೋಡ್ಕೊಳ್ಳೋಣ. ನಾವಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಸಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಇಂಥ ನೀರು ತಗೊಂಡು ಒಂದು ಕೋಲಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಈ ಹಿಟ್ಟನ್ನು ನಿಧಾನವಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ಳಿ. ಚಪಾತಿ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೀವೇನಾದರೂ ಡ್ಯೂಟಿ ಹೋಗೋರಿದ್ದರೆ ಅಥವಾ ಲಂಚ್ ಬಾಕ್ಸ್ ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಡೋರಿದ್ದವರಾದರೆ ಈ ಥರ ಚಪಾತಿ ಕಲಸೋ ವಿಧಾನವನ್ನು ಮಾಡ್ಕೊಳ್ಳಿ. ಕೈ ಸುಡುತ್ತೆ, ಕೈಯಲ್ಲಿ ಹಾಕೋಕ್ಕಾಗಲ್ಲ. ನಾವು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ನಾವು ಕೈಯನ್ನು ಯೂಸ್ ಮಾಡ್ಬೋದು. ನೋಡಿ, ಕೋಲಿನಿಂದ ಕಲಿಸ್ಬಿಟ್ಟು ನಂತರ ಸ್ವಲ್ಪ ಸ್ವಲ್ಪ ಇವಾಗ ಒತ್ತಿ ಒತ್ತಿ ಕೈಯಲ್ಲಿ ಕಲಿಸ್ಕೊಂಡ್ಬಿಟ್ರೆ ಆಯಿತು. ತಣ್ಣೀರಲ್ಲಿ ಕಲಸಿದ್ದು ಚಪಾತಿ ಹಿಟ್ಟಾದರೆ ಜಿಗಿ ಆಗಿಬಿಡುತ್ತೆ, ಚಪಾತಿ ಕೂಡ ಗಟ್ಟಿಯಾಗುತ್ತೆ. ಹಾಗಾಗಿ ಈ ಥರ ಬಿಸಿ ನೀರಿನಲ್ಲಿ ಕಲಸಿರೋ ಚಪಾತಿನ ಮಾಡಿ ಬಾಕ್ಸಲ್ಲಿ ಹಾಕಿ ಕಳ್ಸೋದ್ರಿಂದ ಹೂವಿನ ಥರ ಸಾಫ್ಟಾಗಿರುತ್ತೆ ಚಪಾತಿ. ಟ್ರೈ ಮಾಡಿ ನೋಡಿ, ಮತ್ತೆ ಬೇಗನೆ ಸಾಫ್ಟ್ ಆಗುತ್ತೆ ಈ ಹಿಟ್ಟು. ಅವಾಗಿಂದ ಅವಾಗೇ ಚಪಾತಿ ಮಾಡೋಕ್ಕೆ ರೆಡಿ ಆಗುತ್ತೆ ಹಿಟ್ಟು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಸ್ಮೂತಾಗಿ ಕಾಣಿಸ್ತಾ ಇದೆ ಅಂತ ಹಿಟ್ಟು. ಕಲಸಿನೂ ಬೇಕಾದರೆ ಎತ್ತಿಟ್ಬೋದು. ನೀವು ಹಾಗೇನೇ ಅವಾಗಿಂದ ಅವಾಗೇ ಮಾಡ್ತೀವಿ ಅಂದರೆ ಚಪಾತಿ ಒಬ್ಬಟ್ಟು ಥರ ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ಈ ಟ್ರಿಕ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ.
ಸ್ವಲ್ಪ ಏನಾದರೂ ಲೇಟ್ ಆದರೆ ಈ ಥರ ಒಂದು ಕಾಟನ್ ಸಾಫ್ಟಾಗಿರುವ ಬಟ್ಟೆಯಲ್ಲಿ ಈ ಥರ ಹಿಟ್ಟನ್ನು ಈ ಥರ ಇಟ್ಬಿಟ್ರೆ ನೀವು ಯಾವಾಗ ಚಪಾತಿ ಮಾಡ್ತೀರೋ ಆವಾಗ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಎರಡು ಎಕ್ಸ್ಪೈರಿ ಮಾತ್ರೆಯನ್ನು ತೊಗೊಂಡಿದ್ದೀನಿ. ನಾವು ಮಕ್ಕಳಿಗೆ ಅರ್ಧ ಅರ್ಧ ಮಾತ್ರೆ ಕೊಡ್ತೀವಿ, ಕೆಲವೊಂದು ಸಲ ಹಾಗೆ ಉಳ್ಕೊಂಡ್ಬಿಡುತ್ತೆ ನೋಡಿ, ಅಂಥ ಮಾತ್ರೆ ತೊಗೊಂಡಿದ್ದೀನಿ ನಾನು. ಒಂದೆರಡು ಮಾತ್ರೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ಒಂದು ಬೌಲಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಂಬಿಡೋಣ. ಸಣ್ಣದಾಗಿ ಪುಡಿ ಮಾಡ್ಕೊಂಬಿಡೋಣ. ಈಗ ನೋಡಿ, ಈ ಪುಡಿಗೆ ಒಂದೇ ಒಂದು ಡ್ರಾಪಷ್ಟು ಕೊಬ್ಬರಿಎಣ್ಣೆ ಹಾಕ್ಕೊಂಬಿಡೋಣ. ಕೈಯಿಂದನೇ ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟು, ಕೆಲವೊಬ್ರು ಕೈಗಳು ಅಲರ್ಜಿ ಸಮಸ್ಯೆ ಇರ್ತದೆ ನೋಡಿ, ಕೆಲವೊಂದ್ಸಲ ಬಟ್ಟೆ ತೊಳೆದ್ರೂ ಒಂಥರ ಕೆಂಪು ಕಲರ್ ರ್ಯಾಷಸ್ ಆಗಿಬಿಡುತ್ತೆ, ಪಾತ್ರೆ ಜಾಸ್ತಿ ತೊಳೆದಾಗೂ ಸೋಪಿನಿಂದ ಅಲರ್ಜಿ ಸಮಸ್ಯೆ ಆಗುತ್ತೆ ನೋಡಿ, ಅಂಥವರಿಗೆ ಇದು ತುಂಬ ಹೇಳಿ ಮಾಡಿಸಿರೋ ಮೆಡಿಸಿನ್ ಅಂತಲೇ ಹೇಳ್ಬೋದು. ಈ ಥರ ರೆಡ್ ಕಲರ್ ರ್ಯಾಷಸ್ ಇದ್ದರೆ ಎಲ್ಲೆಲ್ಲೆಲ್ಲ ರ್ಯಾಷಸ್ ಇದೆಯೋ ಅಲ್ಲೆಲ್ಲೆಲ್ಲ ಈ ಒಂದು ಟ್ಯಾಬ್ಲೆಟ್ ಪೇಸ್ಟನ್ನು ಹಚ್ಕೊಂಬಿಡಿ. ನೋಡಿ, ಈ ಕೈಯ ಬೆರಳುಗಳ ಸಂದಿಲ್ಲಿ ಜಾಸ್ತಿ ಆಗುತ್ತೆ. ಹಾಗೆ ಹಾಗೆ ಈ ಥರ ಈ ಕಡೆ ಕೈ ಅಂಗೈ ಕಡೆ ಆಗಿರ್ಬೋದು, ಎಲ್ಲ ಕಡೆನೂ ಈ ಒಂದು ಟ್ಯಾಬ್ಲೆಟ್ಸನ್ನು ಸ್ಪ್ರೆಡ್ ಮಾಡಿಕೊಂಡು ಅಲ್ಲ ಹಾಗೆ ಬಿಟ್ಟು ನಂತರ ಉಗುರು ಬೆಚ್ಚಗಿರೋ ನೀರಲ್ಲಿ ಕೈಯನ್ನು ವಾಶ್ ಮಾಡ್ಕೊಂಬಿಡಿ. ಈ ರೀತಿ ರ್ಯಾಷಸ್ ಆದಾಗ ನೀವು ಈ ಟ್ರಿಕ್ಕನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಇವಾಗ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಐದು ರೂಪಾಯಿ ಪಾತ್ರೆ ಸೋಪ್ ತೊಗೊಂಡಿದ್ದೀನಿ. ಐದು ರೂಪಾಯಿ ಪಾತ್ರೆ ಸೋಪಿದ್ರೆ ಎಷ್ಟು ದಿವಸ ನೀವು ಪಾತ್ರೆ ತೊಳಿತೀರಾ ಹೇಳಿ? ಈಗ ನಾವು ಈ ಐದು ರೂಪಾಯಿ ಪಾತ್ರೆ ಸೋಪಲ್ಲಿ ಒಂದು ತಿಂಗಳಾಗುವಷ್ಟು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಐದು ರೂಪಾಯಿ ಪಾತ್ರೆ ಸೋಪನ್ನು ಸಣ್ಣದಾಗಿ ತುರ್ಕೊಳ್ತಾ ಇದ್ದೀನಿ ನೋಡಿ. ಇದೇ ಥರ ಪೂರ್ತಿ ಸೋಪನ್ನು ನೀವು ತುರ್ಕೊಂಬಿಡಿ ಒಂದು ಬೌಲಲ್ಲಿ. ತುರಿದಿರೋ ಈ ಸೋಪಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಮಿಕ್ಸ್ ಆಗುವಷ್ಟು ನೀರು ಹಾಕಿ ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಹಾಗೆ ಬಿಸಿ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಹಾಗೆ ಸಿಮ್ಮಲ್ಲೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಕರಗಿದೆ ನೋಡಿ ಇವಾಗ. ಈಗ ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಈಗ ನೋಡಿ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಮಿಕ್ಸ್ ಮಾಡ್ತಾನೆ ಒಂದು ಅರ್ಧ ಚಮಚ ಪುಡಿ ಉಪ್ಪನ್ನು ಹಾಕಿದ್ದೀನಿ, ಒಂದು ಅರ್ಧ ಚಮಚ ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಇದಕ್ಕೀಗ ಸಿಟ್ರಿಕ್ ಆಸಿಡ್ ಅಂತ ಸಿಗುತ್ತೆ, ಇದು ಗಂದಿಗೆ ಅಂಗಡಿಲಿ ಕೇಳಿದರೆ ನಿಮಗೆ ಕೊಡ್ತಾರೆ. ಒಂದು ಹತ್ತು ರೂಪಾಯಿಗೆ ತೊಗೊಂಡು ಬಂದು ಇಟ್ಕೊಂಡ್ರೆ ಈ ಥರ ಲಿಕ್ವಿಡ್ ಮಾಡುವಾಗ ಯೂಸ್ ಆಗುತ್ತೆ. ಇದಕ್ಕೀಗ ಒಂದೆರಡು ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸಿಟ್ರಿಕ್ ಆಸಿಡ್ಡು ಹಾಗೆ ಕುಕ್ಕಿಂಗ್ ಸೋಡಾ ಹಾಕಿರೋದ್ರಿಂದ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ.
ಈ ಒಂದು ಲಿಕ್ವಿಡನ್ನು ಪಾತ್ರೆ ತೊಳೆಯೋ ಸೋಪಲ್ಲಿ, ಅಂದರೆ ಒಂದು ನಲವತ್ತೈದು ಐವತ್ತು ರೂಪಾಯಿದು ಒಂದು ಸೋಪಿನ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಒಂದು ಫುಲ್ ಲಿಕ್ವಿಡ್ ಆಗುತ್ತೆ. ಈ ಲಿಕ್ವಿಡನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಒಂದು ತಿಂಗಳು ಅಥವಾ ಹದಿನೈದು ದಿವಸ ನಾವು ಇದರಲ್ಲಿ ಪಾತ್ರೆ ತೊಳಿಬೋದು ನೋಡಿ. ನಾವು ಈಗ ಐದು ರೂಪಾಯಿ ಸೋ ಪಾತ್ರೆ ಸೋಪ್ ತೊಗೊಂಡಿರ್ತೀವಿ, ಬರೀ ಖಾಲಿ ಆಗ್ತಾನೆ ಇರುತ್ತೆ, ನೀರಲ್ಲಿ ನೆಂದು ಹೋಗುತ್ತೆ. ಅದ್ರ ಬದಲು ಒಂದೊಂದೇ ಚಮಚದಷ್ಟು ನಾವು ಪಾತ್ರೆ ತೊಳೆಯುವಾಗ ಯೂಸ್ ಮಾಡಿಕೊಂಡ್ರೆ ಪಾತ್ರೆ ಕ್ಲೀನ್ ಆಗುತ್ತೆ, ದೇವ್ರ ಸಾಮಾನು ಕೂಡ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಐದು ರೂಪಾಯಿ ಸೋಪಲ್ಲಿ ಪಾತ್ರೆಗಳನ್ನು ತೊಳೆಯೋದಲ್ದಿರ ಪೂಜೆ ಸಾಮಾನು ಕೂಡ ಕ್ಲೀನ್ ಮಾಡ್ಬೋದು. ಎಷ್ಟೆಲ್ಲ ಬೆನಿಫಿಟ್ ಮಾಡ್ಕೊಬೋದು ನೋಡಿ. ಇವಾಗ ಪೂಜೆದು ಕಪ್ಗಳನ್ನು ತೊಳೆದಿದ್ದೀನಿ, ಕೈಯಲ್ಲಿ ಮಾತ್ರ ಉಜ್ಜಿರೋದು, ನಾನು ಬ್ರಷ್ ಯೂಸ್ ಮಾಡಿಲ್ಲ. ಎಷ್ಟು ಕ್ಲೀನ್ ಆಗಿದೆ. ಇದೇ ರೀತಿ ಪೂಜೆ ಸಾಮಾನುಗಳೆಲ್ಲವನ್ನು ನೀವು ಕ್ಲೀನ್ ಮಾಡ್ಕೋಬೋದು. ನಾವು ಹಬ್ಬಗಳಲ್ಲಿ ಪಾತ್ರೆಗಳೆಲ್ಲ ತೊಳಿತಾ ಇರ್ತೀವಿ ನೋಡಿ, ಬಾಕ್ಸ್ಗಳೆಲ್ಲ ಜಿಡ್ಡು ಕುಂತಿರುತ್ತೆ, ಎಣ್ಣೆ ಜಿಡ್ಡುಗಳು. ಅಂಥ ಪಾತ್ರೆಗಳನ್ನು ತೊಳೆಯೋಕ್ಕಂತೂ ಈ ಲಿಕ್ವಿಡ್ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ಸಲ್ಲಿ ಎರಡೇ ಮೂರು ಚಪಾತಿ ಮಾಡಬೇಕಾಗತ್ತೆ. ಒಂದೇ ಒಂದು ಚಿಕ್ಕ ಗ್ಲಾಸಲ್ಲಿ ಹಿಟ್ಟು ತಗೊಳ್ಳಿ. ಒಂದು ಗ್ಲಾಸ್ ಹಿಟ್ಟಿಗೆ ಕರೆಕ್ಟಾಗಿ ಅರ್ಧ ಗ್ಲಾಸ್ ನೀರು ಸಾಕಾಗುತ್ತೆ, ಒಂದು ಚಿಕ್ಕ ಬಾಕ್ಸ್ ಸಾಕಾಗುತ್ತೆ. ರುಚಿಗೆ ಉಪ್ಪನ್ನು ಹಾಕಿ ಈಗ ಅರ್ಧ ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿ ಈ ಥರ ಒಂದು ಪೋರ್ಕ್ ಸ್ಪೂನ್ ಇದ್ದರೆ ಸಾಫ್ಟಾಗಿರುವ ಚಪಾತಿನ ನೀವು ಕಲಿಸ್ಬೋದು. ಮೂರೇ ಚಪಾತಿ ಅಥವಾ ನಾಲ್ಕೇ ಚಪಾತಿ ಬರುತ್ತೆ. ಸ್ವಲ್ಪ ದೊಡ್ಡದಾದರೆ ಮೂರು ಚಪಾತಿ, ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡೋದಾದರೆ ನಾಲ್ಕು ಚಪಾತಿ ಕರೆಕ್ಟಾಗಿ ಬರುತ್ತೆ ನೋಡಿ. ಹಿಟ್ಟನ್ನು ತುಂಬ ಚೆನ್ನಾಗಿ ಅರ್ಧ ಗ್ಲಾಸ್ ನೀರೆಲ್ಲ ಹಾಕ್ಕೊಂಬಿಡಿ. ಪೋರ್ಕಿಂದ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ನೋಡಿ ಅರ್ಧ ಗ್ಲಾಸ್ ನೀರನ್ನು ಹಾಕಿ ಈ ಪೋರ್ಕ್ ಸ್ಪೂನಿಂದನೇ ಈ ಥರ ನೋಡಿ ಆ ಕಡೆ ಈ ಕಡೆ ಮಾಡ್ತಾಯಿದ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ನೋಡಿ. ಇವಾಗ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಆಗಿದೆ ಕರೆಕ್ಟಾಗಿ. ಈ ಥರ ಸ್ವಲ್ಪ ಚಪಾತಿ ಮಾಡಬೇಕಂದಾಗ ಪೋರ್ಕ್ ಸ್ಪೂನ್ ತುಂಬ ಯೂಸ್ ಆಗುತ್ತೆ. ಮತ್ತು ಅದೇ ಲೋಟವನ್ನು ತಗೊಂಡು ನೋಡಿ ಈ ಥರ ಮಿಲ್ಕೊಂಬಿಡಿ ಹಿಟ್ಟನ್ನು, ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನಿಮಗೆ ಒಂದು ಎರಡು ಮೂರು ನಿಮಿಷ ಇದ್ದರೆ ಸಾಕಾಗುತ್ತೆ. ಮೂರ್ನಾಲ್ಕು ಚಪಾತಿನ ಸಾಫ್ಟಾಗಿ ಕಲಸ್ ಚಪಾತಿ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೊಬೋದು ನೋಡಿ. ಹಿಟ್ಟು ರೆಡಿ ಆಯಿತು. ಒಬ್ಬೊಬ್ಬರ ಮನೆಗಳಲ್ಲಿ ಎರಡು ಮೂರು ತಿಂಡಿ ಮಾಡಬೇಕಾಗತ್ತೆ. ಬೆಳಗ್ಗೆ ಒಂದು ತಿಂಡಿ ಮಾಡಿ ಇನ್ನೊಬ್ಬರಿಗೆ ಬೇರೆ ಬಾಕ್ಸಿಗೆ ರೆಡಿ ಮಾಡಬೇಕಾಗತ್ತೆ. ಅಂಥ ಸಮಯದಲ್ಲಿ ಈ ಟಿಪ್ಸ್ ಯೂಸ್ ಆಗುತ್ತೆ. ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ನಾನು ನಾಲ್ಕರಿಂದ ಐದು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಗೋಲ್ಡ್ ವಿನ್ನರ್ ಅಥವಾ ಸನ್ಪ್ಯೂರ್ದು ಎಣ್ಣೆ ಕವರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಗಡಿಬಿಡಿಯಲ್ಲಿ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಈ ಥರ ಕವರೊಳಗಡೆ ಹಾಕ್ಕೊಂಡು ಈ ಥರ ಸ್ನ್ಯಾಶರ್ ಏನಾದರೂ ಇದ್ದರೆ ಪೂರಿ ಮಾಡೋದಾದ್ರಂತೂ ತುಂಬ ಬೇಗ ನಾವು ಸ್ನ್ಯಾಶರನ್ನು ಈ ಥರ ಒತ್ತಿ ಒತ್ತಿ ಪೂರಿ ಮಾಡ್ಕೊಳ್ಬೋದು. ಚಪಾತಿ ಆದ್ರೂ ಅಷ್ಟೇ, ಸ್ವಲ್ಪ ಈ ಥರ ಚೆನ್ನಾಗಿ ಆ ಸೈಡು ಈ ಸೈಡು ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಚಪಾತಿ ಮಾಡಬೇಕಿದ್ರೆ ನೋಡಿ ಈ ಥರ ಮಾಡ್ಕೊಳ್ಬೇಕು. ಡೈರೆಕ್ಟಾಗಿ ಈ ಥರ ಪ್ಲೇಟ್ ಮೇಲೆ ಹಾಕ್ಕೊಂಡು, ಪ್ಲಾಸ್ಟಿಕ್ ಪ್ಲೇಟ್ ಆದರೆ ಚೆನ್ನಾಗಿರುತ್ತೆ.
ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಸೈಡ್ಸ್ ಎಲ್ಲ ಒತ್ತಿದರೆ ಸ್ವಲ್ಪ ಅಗಲವಾದ ಚಪಾತಿ ಬರುತ್ತೆ ನೋಡಿ. ಲಂಚ್ ಬಾಕ್ಸಿಗೆ ಎರಡೇ ಮೂರು ಚಪಾತಿ ಬೇಕಾದಾಗ ಈ ಐಡಿಯಾನ ಯೂಸ್ ಮಾಡ್ಕೊಳ್ಬೋದು ನೋಡಿ. ಒಂದು ಎರಡು ಮೂರು ನಿಮಿಷದಲ್ಲಿ ಸಾಫ್ಟಾಗಿರುವ ನಾಲ್ಕೈದು ಚಪಾತಿನ ನಾವು ಮಾಡ್ಬೋದು. ಈ ಐಡಿಯಾನ ಯೂಸ್ ಮಾಡ್ಕೊಳ್ಬೋದು ನೋಡಿ. ಚಪಾತಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇವನ್ನ ನಾವು ಬಾಕ್ಸಿಗೆ ನೋಡಿ, ಲಂಚ್ ಬಾಕ್ಸಿಗೆ ಹಾಕಿಡ್ಬೋದು, ಹಾಟ್ ಬಾಕ್ಸಿಗೆ ಹಾಕಿಡ್ಬೋದು, ಸಾಫ್ಟಾಗಿ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.